ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಓದುಗರು ಮತ್ತು ಕೇಳುಗರಿಗೆ ಶೇರ್ ಮಾಡಿ. ಹಾಗೆ ನನ್ನ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ ಅದನ್ನು ಒಮ್ಮೆ ಹೋಗಿ ನೋಡಿಕೊಂಡು ಬನ್ನಿ.
ಭಾಗ ಹನ್ನೊಂದು. ಹಳ್ಳಿಯ ಮುಗ್ಧ ಜೋಡಿಗಳ ಆರಂಭದ ಕಥೆ. ಆಗ ಅಪ್ಪಿ ಅಳುತ್ತಾ ಕಾರಲ್ಲೇ ಕೂತುಕೊಂಡಳು. ಬರುವ ದಾರಿ ಉದ್ದಕ್ಕೂ ಅಳು ನಿಲ್ಲಿಸಲೇ ಇಲ್ಲ. ಆದರೂ ಚಿನ್ನು ಅಪ್ಪಿಗೆ ಎಷ್ಟೇ ಸಮಾಧಾನ ಮಾಡಿದರೂ ಅವಳಿಗೆ ತುಂಬ ಬೇಜಾರಾಗುತ್ತಿತ್ತು. ಆಗ ಚಿನ್ನು ಊರು ಬಂದು ಬಿಡುತ್ತು. ಆಗ ಚಿನ್ನು ತಂಗಿ ಅವರ ದೊಡ್ಡಮ್ಮ ಎಲ್ಲರೂ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಇರುವ ಎಲ್ಲ ದೇವಸ್ಥಾನಕ್ಕೆ ಪೂಜೆ ಮಾಡಿಸಿ ಅವರ ಊರಲ್ಲಿ ಇರುವಂತಹ ಹಿರಿಯರಿಗೆ ಎಲೆ ಅಡಿಕೆ ಕೊಟ್ಟು ಕಾಲಿಗೆ ಬಿದ್ದು ಇಬ್ಬರು ಆಶೀರ್ವಾದ ತೆಗೆದುಕೊಂಡರು ಮತ್ತು ಮನೆ ಹತ್ತಿರ ಬರುತ್ತಾರೆ. ಆಗ ಇಬ್ಬರನ್ನು ಹೊರಗಡೆನೆ ನಿಲ್ಲಿಸಿ ಆರತಿ ಮಾಡಿ ನಂತರ ಮನೆಯ ಹೊಸ್ತಿಲ ಹತ್ತಿರ ಬಂದು ಅಪ್ಪಿ ಅದನ್ನು ತೊಳೆದು ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಬಿಟ್ಟು ಹೂವು ಎಲ್ಲವನ್ನು ಹಾಕಿ ಪೂಜೆ ಮಾಡುತ್ತಾಳೆ. ನಂತರ ಚಿನ್ನುವಿನ ಮನೆಯ ಹಿರಿಯರು ಹೊಸ್ತಿಲಿನ ಮೇಲೆ ಅಕ್ಕಿ ಮತ್ತು ಬೆಲ್ಲ ತುಂಬಿರುವಂತಹ ಸೇರನ್ನು ಇರಿಸುತ್ತಾರೆ. ಇದನ್ನು ನೋಡಿದಂತಹ ಅಪ್ಪಿಗೆ ಅವಳ ಅಜ್ಜಿ ಮತ್ತು ಅವಳ ಅಮ್ಮ ಹೇಳಿದ ಮಾತು ನೆನಪಾಗುತ್ತದೆ. ಮನೆಗೆ ಹೋಗುವಾಗ ಸೇರನ್ನು ಜೋರಾಗಿ ಒದೆಯಬೇಡ, ಮೆತ್ತಗೆ ಒದೆ ಎಂದು ಹೇಳಿರುತ್ತಾರೆ. ಅದನ್ನು ನೆನಪಿಸಿಕೊಂಡು ಮನೆಯ ಮೆತ್ತಗೆ ಒದೆಯುತ್ತಾಳೆ. ಮನೆಯ ಒಳಗೆ ಬಲಗಾಲಿಟ್ಟು ಬಂದು ಸೇರನ್ನು ಎರಡೂ ಕೈಯಿಂದ ಮುಟ್ಟಿ ತನಗೆ ತನ್ನ ಹಣೆಗೆ ಒತ್ತಿಕೊಳ್ಳುತ್ತಾಳೆ. ನಂತರ ದೇವರ ಮನೆಗೆ ಬಂದು ದೀಪ ಹಚ್ಚಿ ಚಿನ್ನು ಮತ್ತು ಅಪ್ಪಿ ಇಬ್ಬರೂ ಸೇರಿ ಪೂಜೆ ಮಾಡುತ್ತಾರೆ. ಅದಾದ ನಂತರ ಇಬ್ಬರಿಗೂ ಮನೆಯಲ್ಲಿ ಸ್ವೀಟ್ ಕೊಡುತ್ತಾರೆ ತಿನ್ನಿಸಲೇಳಿ. ಸರಿ ಎಂದು ಇಬ್ಬರು ಒಬ್ಬರಿಗೊಬ್ಬರು ಸ್ವೀಟ್ ತಿನ್ನಿಸುತ್ತಾ ಇಬ್ಬರು ಬಟ್ಟೆ ಬದಲಾಯಿಸಲು ಬೇರೆ ಬೇರೆ ರೂಮಿಗೆ ಹೋಗುತ್ತಾರೆ. ಇಬ್ಬರು ತುಂಬ ಸುಸ್ತಾಗಿರುತ್ತಾರೆ. ಅಪ್ಪಿ ತಾನು ತಾನು ಉಟ್ಟಿರುವಂತಹ ಸೀರೆಯನ್ನು ಬದಲಾಯಿಸಿಕೊಂಡು ಬೇರೆ ಬಟ್ಟೆಯನ್ನು ಉಟ್ಟು ಅಪ್ಪಿ ರೂಮ್ ಒಳಗಡೆನೆ ತನ್ನ ಫ್ರೆಂಡ್ಸ್ ಜೊತೆ ಮಾತನಾಡುತ್ತಾ ಕೂತು ಬಿಡುತ್ತಾಳೆ. ತುಂಬ ಸುಸ್ತಾಗಿರುವುದರಿಂದ ಹಾಗೆ ಒರಗುತ್ತಾಳೆ ಗೋಡೆಗೆ. ಇತ್ತ ಅಪ್ಪಿಯ ಅಮ್ಮನ ಮನೆ ಕಡೆ ಅಪ್ಪಿ ಇಲ್ಲದೆ ತುಂಬ ಬೇಜಾರಾದರು ನೆಂಟರೆಲ್ಲರೂ ಮನೆ ತುಂಬ ಇರೋದ್ರಿಂದ ಅಷ್ಟು ಅನಿಸಲಿಲ್ಲ. ಅಂದೇ ಅಪ್ಪಿಯಮ್ಮ ಕಜ್ಜಾಯ ಮಾಡಲು ಅಕ್ಕಿಯನ್ನು ನೆನೆಸಿಡುತ್ತಾರೆ. ಏಕೆಂದರೆ ಅಪ್ಪಿ ಬಂದ ಮೂರು ದಿವಸಕ್ಕೆ ಮತ್ತೆ ಶಾಸ್ತ್ರವೊಂದನ್ನು ಮಾಡಬೇಕಾಗುತ್ತದೆ. ಅದಕ್ಕೆ ಐದು ಥರದ ಸ್ವೀಟ್ಸ್ ಮಾಡಬೇಕು. ಇತ್ತ ಅಪ್ಪಿ ರೂಮ್ ಇಂದ ಹೊರಗಡೆ ಬರಲು ತುಂಬ ಮುಜುಗರ. ಅಂದೇ ಆ ಮನೆಗೆ ಕಾಲಿಟ್ಟಿರೋದು, ಆ ಮನೆಯ ನೆಂಟರೆಲ್ಲರನ್ನು ಅಂದೇ ನೋಡಿರುವುದು. ಹಾಗಾಗಿ ಅವಳಿಗೆ ಏನು ಮಾಡಬೇಕು ಏನು ಮಾಡಬಾರದು ಅನ್ನುವ ಗೊಂದಲ ತುಂಬ ಕಾಡುತ್ತಿರುತ್ತದೆ.
ಹೀಗಿರಬೇಕಾದರೆ ಅಂದು ರಾತ್ರಿ ಚಿನ್ನು ಅಪ್ಪಿ ಇರುವ ಕಡೆ ಬಂದು ಅಪ್ಪಿಯ ಪಕ್ಕದಲ್ಲಿ ಕೂರುತ್ತಾನೆ. ಏಕೆಂದರೆ ಅವನಿಗೆ ಚೆನ್ನಾಗಿ ತಿಳಿದಿರುತ್ತದೆ, ಅಪ್ಪಿ ನನ್ನ ಮನೆಗೆ ತುಂಬ ಹೊಸಬಳು, ಈ ಮನೆಯ ರೀತಿ ನೀತಿ ಈ ಮನೆಯವರ ಪರಿಚಯ ಅಷ್ಟಾಗಿ ಆಗಿರಲ್ಲ, ಇವಳಿಗೆ ಹೊಂದಿಕೊಂಡು ಹೋಗಲು ತುಂಬ ಕಷ್ಟವಾಗುತ್ತದೆ ಎಂದು ತಾನು ಅದನ್ನು ಅರ್ಥೈಸಿಕೊಂಡು ಬಂದು ಅವಳ ಹತ್ತಿರ ಕೂರುತ್ತಾರೆ. ಅವಳ ಫ್ರೆಂಡ್ಸ್ ಕೂಡ ಅಲ್ಲೇ ಇರುತ್ತಾರೆ. ಈ ಸಮಯದಲ್ಲಿ ಅವನು ಹಾಗೆ ಸುಮ್ಮನೆ ಮಾತನಾಡುತ್ತಾ ಕಾಮಿಡಿಯಾಗಿ ಸ್ವಲ್ಪ ಮಾತನಾಡುತ್ತಾನೆ ಖುಷಿಯಾಗಲಿ ಎಂದು. ಏಕೆಂದರೆ ಇಂದು ಅವಳ ತವರು ಮನೆಯನ್ನು ಬಿಟ್ಟು ಯಾರೂ ಗೊತ್ತಿಲ್ಲದೆ ಇದ್ದರೂ ಯಾರ ಪರಿಚಯ ಇಲ್ಲ, ನನ್ನನ್ನೇ ನಂಬಿ ನನ್ನ ಮನೆಗೆ ಬಂದಿರುವ ಅವಳು ಎಂದು ಅವಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾ ಯಾವ ರೀತಿ ನಡೆದುಕೊಳ್ಳುತ್ತಾನೆಂದರೆ, ಒಂದು ಹೊಸದಾಗಿ ಮದುವೆಯಾಗಿ ಬಂದಂತಹ ಹೆಣ್ಣು ಮಗು ಅವಳ ಗಂಡನ ಮನೆಯಲ್ಲಿ ಹೊಂದಿಕೊಂಡು ಹೋಗಲು ಇಷ್ಟು ಸಹಾಯ ಮಾಡಿದರೆ ಅವಳಿಗೆ ನೂರಾನೆ ಬಲ ಬಂದಂತಾಗುತ್ತದೆ. ಈ ರೀತಿ ಇರಬೇಕಾದರೆ ಚಿನ್ನುವನ್ನು ಮನೆಯವರು ಊಟಕ್ಕೆ ಕರೆಯುತ್ತಾರೆ. ಚಿನ್ನು ಅಲ್ಲಿಂದ ಎದ್ದು ಬಂದು ಅಪ್ಪಿ ಮತ್ತು ಅವಳ ಫ್ರೆಂಡ್ಸ್ಗೆ ರೂಮಿಗೆ ಊಟ ತಂದು ಕೊಡುತ್ತಾನೆ. ಇದನ್ನೆಲ್ಲ ನೋಡುವ ಅವರ ರಿಲೇಟಿವ್ಸ್ ಏನಿದು ಇಷ್ಟೊಂದು ಬದಲಾಗಿದ್ದಾನೆ ಚಿನ್ನು ಅಂದುಕೊಳ್ಳುತ್ತಾರೆ. ಅಂದು ಊಟ ಮಾಡಿ ಎಲ್ಲರೂ ಮಲಗುತ್ತಾರೆ. ಬೆಳಗ್ಗೆ ಎಲ್ಲಾದರೂ ಹೋಗೋಣ ಅಂದುಕೊಂಡು ಫಿಲ್ಮ್ ನೋಡಲು ಅಪ್ಪಿ ಫ್ರೆಂಡ್ಸ್ ಮತ್ತು ಚಿನ್ನು ಕಸಿನ್ಸ್ ಹೋಗಿ ಬರುತ್ತಾರೆ. ಆದರೆ ಇವರು ಬರುವ ಮೊದಲೇ ಅಪ್ಪಿ ಮಾವ, ಅತ್ತೆ, ಆಂಟಿ, ಅಂಕಲ್ ಬ ಬಂದು ಮನೆಯಲ್ಲಿ ಕೂತಿರುತ್ತಾರೆ. ಅಪ್ಪಿಗೆಂದು ಸ್ವೀಟ್ಸ್, ಚಾಕ್ಲೇಟ್, ಹಣ್ಣು, ಹೂವು ತೆಗೆದುಕೊಂಡು ಬಂದಿರ್ತಾರೆ. ಅವರಿಗೋಸ್ಕರ ಚಿನ್ನು ಮನೆಯಲ್ಲಿ ಅಡುಗೆ ಪ್ರಿಪ್ರೇಷನ್ ನಡೆಯುತ್ತಿರುತ್ತದೆ. ಒಬ್ಬಟ್ಟು, ಪಲ್ಯ, ಪಲಾವ್, ಅನ್ನ ಸಾಂಬಾರ್ ಹೀಗೆಂದು ಬಗೆ ಬಗೆಯಾಗಿ ಅಡುಗೆ ಮಾಡುತ್ತಿರುತ್ತಾರೆ. ಅಪ್ಪಿ ಅವರ ರಿಲೇಟಿವ್ಸ್ ನೋಡಿ ತುಂಬ ಖುಷಿಯಾಗಿ ಅವಳ ಮುಖದ ನಗು ತುಂಬಿ ತುಳುಕಾಡುತ್ತೆ. ಮಾವ ಅಮ್ಮ ಏನು ಮಾಡ್ತಿದ್ರು ಅಂತ ಅಪ್ಪಿ ಕೇಳುತ್ತಾಳೆ. ಅದಕ್ಕೆ ತಿಂಡಿ ತಿನಿಸುಗಳನ್ನು ಮಾಡುತ್ತಿದ್ದರು, ಅದಕ್ಕೆ ಎಲ್ಲರೂ ಬರೋಕ್ಕಾಗಿಲ್ಲ, ನಾವುಗಳು ಬಂದು. ಹೌದಾ ಸರಿ ಮಾವ ಊಟ ಮಾಡಿ ಎನ್ನುವಳು. ಆಗ ಚಿನ್ನು ಕೂಡ ಯಾವಾಗ ಬಂದ್ರಿ, ಚೆನ್ನಾಗಿದ್ದೀರಾ ಅಂತಾನೆ. ಅದಕ್ಕೆ ಅಪ್ಪಿ ಮಾವ ಹ್ಞೂ ಚೆನ್ನಾಗಿದ್ದೀನಿ, ಆವಾಗಲೇ ಬಂದು. ಸರಿ ಊಟ ಮಾಡಿ ಬನ್ನಿ. ಸರಿ ಎಂದು ಎಲ್ಲರೂ ಊಟ ಮಾಡುತ್ತಾರೆ. ಅಪ್ಪಿ ಕೂಡ ಅವರ ಜೊತೆನೇ ಕೂತು ಊಟ ಮಾಡುತ್ತಾಳೆ. ಹೀಗೆ ಆ ರಾತ್ರಿ ಎಲ್ಲರೂ ಕೆಲಸದಲ್ಲೇ ತೊಡಗಿರುತ್ತಾರೆ. ಏಕೆಂದರೆ ಮರುದಿನ ಬೀಗರೂಟ ಅಂದ ಮೇಲೆ ಒಂದಾ ಎರಡಾ ಕೆಲಸ ತುಂಬ ಇರುತ್ತೆ. ಅದಕ್ಕೆ ಚಿನ್ನು ಕೂಡ ನಿದ್ರೆ ಮಾಡದೆ ರಾತ್ರಿ ಪೂರಾ ಮೇಕೆ ಮರಿಗಳನ್ನು ಕಟ್ ಮಾಡಿ ಕ್ಲೀನ್ ಮಾಡ್ತಾರೆ.
ಹಾಗೆ ಮನೆಯವರು ಒಂದೊಂದು ಕೆಲಸ ಮಾಡುತ್ತಾ ಬ್ಯುಸಿಯಾಗಿರುತ್ತಾರೆ. ಇತ್ತ ಅಪ್ಪಿಗೆ ಏನೂ ಕೆಲಸವನ್ನು ಮಾಡಿಕೊಡುವುದಿಲ್ಲ. ಏಕೆಂದರೆ ಅವಳು ಹೊಸ ಮದುಮಗಳು, ಕೈಯಲ್ಲಿ ಶಾಸ್ತ್ರದ ಬಳೆ ಇರುವವರೆಗೂ ಎಂಜಲು ತಟ್ಟೆ ತೆಗೆಯುವಂತಿಲ್ಲ, ಕೆಲಸಗಳನ್ನು ಮಾಡುವಂತಿಲ್ಲ ಎಂಬ ಸಂಪ್ರದಾಯವಿರುತ್ತದೆ. ಹೀಗಿರುವಾಗ ಅವಳು ರೂಮಿನಲ್ಲಿ ಫ್ರೆಂಡ್ಸ್ ಜೊತೆ ಹೋಗಿ ಮಲಗುತ್ತಾಳೆ. ಆದರೆ ನಿದಿರೆ ಬರುವುದಿಲ್ಲ. ಇತ್ತ ಚಿನ್ನು ಮನೆಯವರು ಭಟ್ಟರು ಹೇಳಿದಂತಹ ಕೆಲಸಗಳೆಲ್ಲವನ್ನು ಮಾಡಿಕೊಡುತ್ತಿರುತ್ತಾರೆ. ಚಿನ್ನು ಕೂಡ ಕೆಲಸದಲ್ಲಿ ಬ್ಯುಸಿಯಾಗಿರುತ್ತಾನೆ. ಅಪ್ಪಿ ಇರುವ ಒಂದು ಕಡೆ ತಿರುಗಿ ಕೂಡ ನೋಡಿರುವುದಿಲ್ಲ. ಆದರೆ ಅಪ್ಪಿಗೆ ಒಂದು ಕಡೆ ಖುಷಿ, ಇನ್ನೊಂದು ಕಡೆ ಆ ದಿನ ರಾತ್ರಿ ಹೇಗಪ್ಪ ಕಳೆಯುವುದು ಅನ್ನೋ ಹಾಗೆ. ಖುಷಿ ಏಕೆಂದರೆ ಆ ದಿನ ರಾತ್ರಿ ಕಳೆದರೆ ಮರುದಿನ ಅವಳ ಮನೆಗೆ ವಾಪಸ್ ಹೋಗಬಹುದು. ಹಾಗೆ ಅವಳ ಅಪ್ಪ ಅಮ್ಮ ರಿಲೇಟಿವ್ಸ್ ಎಲ್ಲರನ್ನೂ ಕೂಡ ನೋಡಬಹುದು. ಇದೇ ರೀತಿಯಾಗಿ ಆ ದಿನ ರಾತ್ರಿ ಕಷ್ಟಪಟ್ಟು ಸ್ವಲ್ಪ ಹೊತ್ತು ನಿದ್ರಿಸಿ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ರೆಡಿಯಾಗುತ್ತಾಳೆ ಅಪ್ಪಿ. ಇತ್ತ ಅಪ್ಪಿಯ ಮನೆ ಕಡೆ ಅಪ್ಪಿಯ ಊರಲ್ಲಿರುವಂಥವರು ಎಲ್ಲರಿಗೂ ಇವತ್ತು ಬೀಗರೂಟ ಇದೆ, ಬನ್ನಿ ಹೋಗೋಣ ಅಂತ ಹೇಳಿ ಒಂದು ದೊಡ್ಡ ಲಾರಿಯನ್ನು ಮಾಡಿರುತ್ತಾರೆ. ಏಕೆಂದರೆ ಚಿನ್ನುವಿನ ಊರು ತುಂಬ ದೂರವಿರುವುದಿಲ್ಲ, ಅದಕ್ಕೋಸ್ಕರ. ಇಂತಹ ಅಪ್ಪಿಯ ಅಪ್ಪಿಯಮ್ಮ ಅವರ ಅಪ್ಪನಿಗೆ ಹೇಳಿ ಸ್ವೀಟ್ಸ್, ಹಣ್ಣು, ಹೂವು ಎಲ್ಲವನ್ನು ತರಲೇಳಿ ಪ್ಯಾಕ್ ಮಾಡಿಕೊಳ್ಳುತ್ತಾರೆ. ಅಪ್ಪಿಯನ್ನು ನೋಡಲು ಬಹು ಕಾತುರದಿಂದ ಅಪ್ಪಿಯ ಅಮ್ಮ ಮತ್ತು ಅಪ್ಪ ಇಬ್ಬರು ಕಾಯುತ್ತಿರುತ್ತಾರೆ. ಹೀಗಿರಬೇಕಾದರೆ ಇತ್ತ ಚಿನ್ನುವಿನ ಮನೆಯಲ್ಲಿ ಕೂಡ ತಂದಿರುವಂತಹ ಹೊಸ ಸ್ಯಾರಿಯನ್ನು ಉಟ್ಟುಕೊಂಡು ರೆಡಿಯಾಗುತ್ತಿರುತ್ತಾಳೆ. ಅವಳ ಹತ್ತಿರ ಅವರ ಮನೆಯವರು ಕೊಡಿಸಿದಂತಹ ಒಡವೆಗಳೆಲ್ಲವನ್ನು ಹಾಕಿ ಅವಳ ಫ್ರೆಂಡ್ ರೆಡಿ ಮಾಡುತ್ತಾಳೆ. ಚಿನ್ನು ಮಾತ್ರ ತುಂಬ ಬ್ಯುಸಿಯಾಗಿರುತ್ತಾನೆ. ಪ್ರತಿಯೊಂದು ಕೆಲಸದಲ್ಲೂ ಕೂಡ ಅವನೇ ಓಡಾಡುತ್ತಾ ಅಪ್ಪಿಯ ಕಡೆ ಗಮನವೂ ಕೂಡ ಇರುವುದಿಲ್ಲ. ಚಿನ್ನುವಿನ ಅಪ್ಪ, ಚಿನ್ನು ಹೋಗು, ನೀನು ಬೇಗ ರೆಡಿಯಾಗು, ಎಲ್ಲರೂ ಬರುವ ಸಮಯವಾಯಿತು, ಅಪ್ಪಿ ಕೂಡ ರೆಡಿಯಾದ್ಲ ನೋಡು ಎಂದು ಹೇಳುತ್ತಾರೆ. ಆಗ ಮಧ್ಯಾಹ್ನ ಹನ್ನೆರಡು ಗಂಟೆ ಆಯಿತು. ಜನರು ಒಬ್ಬರಾದ ಮೇಲೆ ಒಬ್ಬರು ಎಲ್ಲರೂ ಬರತೊಡಗುತ್ತಿದ್ದರು. ಆದರೆ ಅಪ್ಪಿಗೆ ಅವರ ಮನೆಯವರದ್ದೇ ಜಪ, ಇನ್ನೂ ಬಂದಿಲ್ಲವಲ್ಲ, ಎಲ್ಲಿ ಬರುತ್ತಿರುವವರು ಎಂದು. ಆ ರೀತಿ ಕನವರಿಕೆ ಕನಸು ಕಾಣುತ್ತಿದ್ದಂತಹ ಅಪ್ಪಿಗೆ ಅವರ ಅಮ್ಮ ಬಂದರು. ಅಪ್ಪಿಗೆ ತುಂಬ ಖುಷಿಯೋ ಖುಷಿ. ಅಮ್ಮನನ್ನು ನೋಡಿದಂತಹ ಅಪ್ಪಿಗೆ ಆ ಕಣ್ಣಲ್ಲಿ ಕಣ್ಣೀರು ತುಂಬಿ ಹೋಯಿತು. ಇಪ್ಪತ್ತ್ಮೂರು ವರ್ಷ ಅಮ್ಮನ ಮಡಿಲಲ್ಲೇ ಬೆಳೆದಂತಹ ಮಗಳು ಮೂರು ದಿವಸ ಯಾರೋ ಗೊತ್ತಿಲ್ಲದಂತಹ ಮನೆಯಲ್ಲಿ ಇರುವುದು ತುಂಬ ಕಷ್ಟವಾಯಿತು. ಆದರೆ ಅವಳ ಗೆಳತಿ ಮತ್ತು ಚಿನ್ನುವಿನಿಂದ ಸ್ವಲ್ಪ ಸಮಾಧಾನಕರವಾಗಿದ್ದಳು. ಹೀಗೆ ಅವರ ಅಪ್ಪ ಕೂಡ ಬಂದರು. ಮಗಳನ್ನು ನೋಡಿ ಮಾತನಾಡಿಸಿ ಮನೆ ಒಳಗಡೆ ಹೋಗಿ ಬೀಗರು ಮತ್ತು ಅಳಿಯನನ್ನು ಮಾತಾಡಿಸುತ್ತಾರೆ. ಹಾಗೆ ಅಪ್ಪಿಯ ಊರಿನ ಜನರು ಮತ್ತು ರಿಲೇಟಿವ್ಸ್ ಎಲ್ಲರೂ ಬರತೊಡಗುತ್ತಾರೆ. ಹಾಗೆ ಅವಳಿಗೆ ಅವರೆಲ್ಲರನ್ನು ನೋಡಿದಾಗ ನಾನು ನನ್ನ ಊರಿನಲ್ಲೇ ಇದ್ದೇನೆ ಅನ್ನುವ ಹಾಗೆ ಭಾಸವಾಗುತ್ತದೆ.
ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.